ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಈ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಚರ್ಚೆ ಆಗ್ತಾ ಇರ್ತಕ್ಕಂಥ ಕ್ಷೇತ್ರ, ಹೆಚ್ಚು ಪ್ರತಿಷ್ಠೆ ಇರ್ತಕ್ಕಂಥ ಕ್ಷೇತ್ರ, ಹೆಚ್ಚು ಏನು ಸ್ಟ್ರಾಂಗ್ ಆಗಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದನ್ನ ಶಿವಮೊಗ್ಗ ಅಂತ ಕರಿಬಹುದು. ಯಾಕೆಂದ್ರೆ ಈ ಪ್ರತಿ ಬಾರಿ ಶಿವಮೊಗ್ಗವನ್ನ ಸುಲಭವಾಗಿ ಗೆದ್ಕೊಂಡು ಬರ್ತಿದ್ದಂತ BY Raghavendra ಅವರಿಗೆ, ಯಡಿಯೂರಪ್ಪ ಅವರಿಗೆ ನಿಜವಾಗ್ಲೂ ಈ ಬಾರಿ ಶಾಕ್ ಮೇಲೆ ಶಾಕ್ ಆಗ್ತಾ ಇದೆ. ಜೊತೆಗೆ ಈ ಶಿವಮೊಗ್ಗದಷ್ಟು ಟೆನ್ಷನ್ ಕೊಟ್ಟಂತ ಮತ್ತೊಂದು ಕ್ಷೇತ್ರ ಬೇರೆ ಯಾವುದು ಇಲ್ಲ ಅನ್ಸುತ್ತೆ. ಕಾರಣ ಏನಂದ್ರೆ, ಕೇವಲ ಅಲ್ಲಿ ಕಾಂಗ್ರೆಸ್ ಯಾರೇ ಕ್ಯಾಂಡಿಡೇಟ್ ಆಗಿರ್ಲಿ, ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅಂತ ಚುನಾವಣೆ ಆಗಿದ್ರೆ ನಿಜವಾಗ್ಲೂ ಅಷ್ಟೊಂದು ಸುಲಭ ಇರಲಿಲ್ಲ ಆ ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಅಥವಾ ಯಡಿಯೂರಪ್ಪ ಅವರು ಕಷ್ಟವನ್ನ ಪಡ್ಬೇಕಾಗಿರ್ಲಿಲ್ಲ, ಕಾಂಗ್ರೆಸ್ಗೆ ಸುಲಭ ಇರ್ತಿರ್ಲಿಲ್ಲ. ಬಟ್ ಈ ಬಾರಿ ಆ ಕ್ಷೇತ್ರದಲ್ಲಿ ಆಗಿದ್ದೇ ಬೇರೆ. ಆ ಕ್ಷೇತ್ರದಲ್ಲಿ ಈ ಬಾರಿ ಏನಾಯ್ತಂದ್ರೆ, ಕಾಂಗ್ರೆಸ್ ಅಭ್ಯರ್ಥಿ ಜೊತೆಗೆ ಹಿಂದುತ್ವದ ಓಟನ್ನ ಹೊಡಿತಕ್ಕಂತ ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ಲಿ ನಿಂತದ್ರಿಂದ ಆ ಒಂದು ಕ್ಷೇತ್ರ ಸ್ವಲ್ಪ ಟಫ್ ಫೈಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ BS Yediyurappa ಅವರಿಗೆ ಪ್ರತಿ ಬಾರಿ ಇದ್ದಂಗೆ ಆ ಕ್ಷೇತ್ರ ಈ ಬಾರಿ ಇಲ್ಲ. ರಾಘವೇಂದ್ರ ಅವರು ಆರಾಮಾಗಿ ನಾನು ಗೆದ್ದು ಬರ್ತೀನಿ ಅಂತ ಹೇಳುವಂತಿಲ್ಲ, ಆ ರೀತಿಯ ಕ್ಷೇತ್ರ ಆಗಿದೆ. ಹಾಗಾದ್ರೆ ಕ್ಷೇತ್ರ ಚಿತ್ರಣ ಏನು, ಆ ಕ್ಷೇತ್ರದಲ್ಲಿ ಏನಾಗಿದೆ, ಆ ಕ್ಷೇತ್ರದಲ್ಲಿ ಯಾರು ಹೆಚ್ಚು ಮತವನ್ನು ತಗೊಳ್ತಾರೆ, ಯಾರು ಗೆಲ್ತಾರೆ, ಆ ಗೆಲುವಿನ ಲೆಕ್ಕಾಚಾರ ಏನು, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಈ ಬಾರಿ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಸ್ಪರ್ಧೆ ಏನಿದೆ, ಈಶ್ವರಪ್ಪ ಅವರ ಸ್ಪರ್ಧೆಯನ್ನ ಮಾಡಿದ ನಂತರ ರಾಘವೇಂದ್ರ ಅವರಿಗೆ ಚಳಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಅಲ್ಲಿ ಸುಲಭವಾಗಿ ಕಣ್ಮುಚ್ಚಿ ಗೆದ್ದೋಗ್ತಾ ಇದ್ದಂತ ಕ್ಷೇತ್ರ ಈಶ್ವರಪ್ಪನಿಂದಾಗಿ ಕಬ್ಬಿಣದ ಕಡಲೆಯಾಗಿದೆ. ಕಾರಣ ಏನಂದ್ರೆ, ಕೆಲವು ಈಶ್ವರಪ್ಪ ಒಬ್ಬರೇ ಸ್ಪರ್ಧೆಯನ್ನ ಮಾಡಿರ್ಲಿಲ್ಲ. ಸ್ಪರ್ಧೆಯಲ್ಲಿ ಈಶ್ವರಪ್ಪ ಒಬ್ಬರಿದ್ರು ಕೂಡ ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ದು ಸಂಘ ಪರಿವಾರ. ಇಂಡೈರೆಕ್ಟ್ ಆಗಿ ಈಶ್ವರಪ್ಪನ ಬೆನ್ನಿಗೆ ನಿಂತಿದ್ದು ಸಂಘ ಪರಿವಾರ. ಸಂಪೂರ್ಣವಾಗಿ RSS Eshwarappa ಅವ್ರನ್ನ ಬೆಂಬಲಿಸಿದೆ. ಯಾಕೆಂತಂದ್ರೆ ಇಲ್ಲಿ ಯಡಿಯೂರಪ್ಪ ಮತ್ತೆ ಸಂಘ ಪರಿವಾರಕ್ಕೆ ಅಷ್ಟೇ ಕಷ್ಟೇ. ಕಾರಣ ಏನಂದ್ರೆ, ಯಾವತ್ತೂ ಕೂಡ ಯಡಿಯೂರಪ್ಪನವರು ಸಂಘ ಪರಿವಾರಕ್ಕೆ ನಿಷ್ಠರು ಅಂತ ಹೇಳುವಂತಿಲ್ಲ. ಕಾರಣ ಏನಂದ್ರೆ, ಆಗಾಗ ಅವರು ಕಾಂಗ್ರೆಸ್ ಜೊತೆ ಕಾಂಪ್ರಮೈಸ್ ಆಗ್ತಾರೆ, JDS ಜೊತೆ ಬೇಕಾದ್ರೂ ಕಾಂಪ್ರಮೈಸ್ ಆಗ್ತಾರೆ. ಈ ಎಲ್ಲ ಆಮೇಲೆ ಸಂಘದ ನಿಯಮವನ್ನ ಪಾಲನೆ ಮಾಡಲ್ಲ. ಹೆಚ್ಚು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾನು ಪಕ್ಷ ಬಿಟ್ಟು ಹೋಗ್ತೇನೆ, ನಾನು ಬೇರೆ ಪಕ್ಷವನ್ನ ಕಟ್ತೇನೆ ಅಂತ ಹೇಳುವ ಮಟ್ಟಕ್ಕೆ ಯಡಿಯೂರಪ್ಪನವರು ಧೈರ್ಯವಾಗಿ ನಿಂತಿರ್ತಾರೆ. ಸೊ ಹಾಗಾಗಿ ಸಂಘ ಪರಿವಾರಕ್ಕೂ ಯಡಿಯೂರಪ್ಪನವರಿಗೂ ಒಂದ್ ರೀತಿ ಎಣ್ಣೆ ಸಿಗೇಕಾಯಿ ಇದ್ದಾಗೆ. ಮೇಲ್ಗಡೆ ಮಾತ್ರ ತುಂಬಾ ತುಂಬಾ ಸಂಘದ ಇದನ್ನ ಗೌರವಿಸ್ತಾರೆ ಅನ್ನೋ ತರ ಕಾಣಿಸ್ತಕ್ಕಂತ ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ಸಂಘದ ಮಾತಿಗೆ ಬೆಲೆಯನ್ನ ಕೊಡ್ತಕ್ಕಂಥವ್ರಲ್ಲ. ಆ ಕಾರಣಕ್ಕೆ ಅಲ್ಲಿ ಅವರಿಗೆ ಬುದ್ಧಿಯನ್ನ ಕಲಿಸಲೇಬೇಕು ಅನ್ನುವ ಕಾರಣಕ್ಕೆ ಇಡೀ ಸಂಘ ಪರಿವಾರ ಈಶ್ವರಪ್ಪನವರ ಬೆನ್ನಿಗೆ ನಿಂತಿತ್ತು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಪ್ರತಿ ಬಾರಿ ಚುನಾವಣೆಯಲ್ಲೂ ಸಾಗರ, ಬೈಂದೂರು, ಶಿವಮೊಗ್ಗ, ಇಷ್ಟು ಕ್ಷೇತ್ರಗಳು ಇವರಿಗೆ ಲೀಡನ್ನ ಕೊಡ್ತಾ ಇದ್ವು. ತೀರ್ಥಹಳ್ಳಿ ಸೇರಿದಾಗೆ ಹೆಚ್ಚು ಲೀಡನ್ನ ಪಡ್ಕೊಳ್ತಾ ಇದ್ರು. ಅದರಲ್ಲೂ ಸಾಗರ, ಸೊರಬ, ಬೈಂದೂರು ಇಲ್ಲಿ ಹೆಚ್ಚು ಅಂದ್ರೆ ಮಿನಿಮಮ್ 30ರಿಂದ 40,000 ಮತಗಳವರೆಗೂ ಕೂಡ ಲೀಡನ್ನು ತಗೊಳ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಮಿನಿಮಮ್ ಕೆಲವೊಂದು ಕ್ಷೇತ್ರದಲ್ಲಿ 40 ಆದ್ರೆ ಕೆಲವೊಂದು ಕ್ಷೇತ್ರದಲ್ಲಿ 20,000, 30,000 ಈಗೆಲ್ಲ ಲೀಡ್ ತಗೊಳ್ತಾ ಇದ್ರು. ಆದರೆ ಈ ಬಾರಿ ಅದು ಸಾಧ್ಯ ಇಲ್ಲ. ಅವರಿಗೆ ಲೀಡ್ ಅಂತ ಬಂದ್ರೆ ತೀರ್ಥಹಳ್ಳಿ ಮತ್ತೆ ಶಿಕಾರಿಪುರ ಎರಡರಲ್ಲಿ ಮಾತ್ರ ಅವರಿಗೆ ಲೀಡ್ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಸಾಗರ, ಬೈಂದೂರು, ಭದ್ರಾವತಿ, ಸೊರಬ ಈ 4 ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಮುನ್ನಡೆಯನ್ನ ಪಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತ ಅಂದ್ರೆ ಅಲ್ಲಿಯ ಓಟ್ಗಳು ಬೈಫರ್ಕೇಟ್ ಆಗ್ತಾ ಇದ್ದಾವೆ. ಹಾಗಾಗಿ ಕಾಂಗ್ರೆಸ್ಗೆ ತನ್ನ ಮೂಲ ಓಟ್ಗಳು ಕಾಂಗ್ರೆಸ್ ಬರ್ತಾ ಇದ್ದಾವೆ, ಬಟ್ ಬಿಜೆಪಿಯ ಓಟ್ಗಳು ಇಲ್ಲೆಲ್ಲ ಬೈಫರ್ಕೇಟ್ ಆಗಿದ್ದಾವೆ. ಆ ಕಾರಣಕ್ಕೆ ಇಲ್ಲಿ ಕಾಂಗ್ರೆಸ್ ಬಹುಮತವನ್ನು ಪಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಾಂಪ್ರದಾಯಿಕವಾಗಿ ಭದ್ರಾವತಿಯಲ್ಲಿ ಯಾವಾಗಲೂ ಕೂಡ ಕಾಂಗ್ರೆಸ್ಗೆ ಮುನ್ನಡೆ ಇರ್ತದೆ. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಓಟ್ ಬರ್ತಾ ಇದೆ, ಲೀಡ್ ಕೂಡ ಅಲ್ಲಿ ಕಾಂಗ್ರೆಸ್ ಆಗುತ್ತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಇನ್ನು ನಾವು ಶಿವಮೊಗ್ಗ ಬಗ್ಗೆ ಮಾತನಾಡೋದಾದ್ರೆ ಶಿವಮೊಗ್ಗ ತಾಲೂಕಲ್ಲಿ ಶಿವಮೊಗ್ಗ ವಿಧಾನಸಭಾ ನಗರ ವಿಧಾನಸಭಾ ಸಭಾ ಕ್ಷೇತ್ರದಲ್ಲಿ ಓಟು ಎಲ್ರಿಗೂ ಕೂಡ ಮತ ಇಲ್ಲಿ ಬೈಫರ್ಕೇಟ್ ಆಗಿದೆ. ಜೊತೆಗೆ ಕಾಂಗ್ರೆಸ್ ಮೂಲ ಮತಗಳು ಕಾಂಗ್ರೆಸ್ಗೆ ಬರ್ತಿದ್ದಾವೆ. ಇನ್ನು ಉಳಿದಂತೆ ಇಲ್ಲಿ 50-50 ಅಂತ ಇಟ್ಕೋಬಹುದು ಎಲ್ರಿಗೂ ಕೂಡ. ಟ್ರಯಾಂಗ್ಯುಲರ್ ಫೈಟ್ ಆಗಿದೆ ಶಿವಮೊಗ್ಗ ನಗರದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಸಮಾನವಾಗಿ ಓಟ್ ಹಂಚ್ಕೊಳ್ತಾರೆ ಇಲ್ಲಿ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತ ಅಂದ್ರೆ ಶಿವಮೊಗ್ಗದಲ್ಲಿ ಶಾಸಕರಾಗಿದ್ದವರು ಈಶ್ವರಪ್ಪನವರು. ಸೊ ಹಾಗಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದಿದ್ದಂತ ಪ್ರತಿನಿಧಿಗಳು ಈಶ್ವರಪ್ಪನ ಜೊತೆ ಒಳ್ಳೆ ಒಡನಾಟವನ್ನು ಹೊಂದಿದ್ದಾರೆ. ಜೊತೆಯಲ್ಲಿ ಸ್ಥಳೀಯ ಶಾಸಕರು ಕೂಡ ಇಂಡೈರೆಕ್ಟ್ ಆಗಿ ಈಶ್ವರಪ್ಪನಿಗೆ ಸಹಾಯವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಮೂರು ಪಕ್ಷಗಳು ಕೂಡ ಅಂದ್ರೆ ಬಿಜೆಪಿ, ಕಾಂಗ್ರೆಸ್ ಮತ್ತೆ ಈಶ್ವರಪ್ಪ ಮೂರು ಜನ ಕೂಡ ಸಮಾನವಾಗಿ ಇಲ್ಲಿ ಓಟನ್ನು ಹಂಚ್ಕೊಳ್ತಾರೆ. 50-50 ಅಂತ ಹೇಳಲಾಗ್ತದೆ ಈ ಕ್ಷೇತ್ರವನ್ನ. ಇನ್ನು ನಾವು ಶಿವಮೊಗ್ಗ ಗ್ರಾಮಾಂತರಕ್ಕೆ ಹೋಗೋದಾದ್ರೆ ಗ್ರಾಮಾಂತರದಲ್ಲಿ RSS ನೇರವಾಗಿ ಶಿವಮೊಗ್ಗ ಈಶ್ವರಪ್ಪ ಪರವಾಗಿ ನಿಂತಿದೆ. ಜೊತೆಗೆ ಅಲ್ಲಿದ್ದಂತೆ ಏನು ಜಿಲ್ಲೆ, ಪ್ರತಿ ಜಿಲ್ಲೆಯಲ್ಲೂ ಒಂದು ಕಾಲ್ ಸೆಂಟರ್ ಇರುತ್ತೆ ಇವ್ರದ್ದು. ಪ್ರತಿ ಜಿಲ್ಲೆಯಲ್ಲೂ ಬಿಜೆಪಿ ಕಾಲ್ ಸೆಂಟರ್ ಅನ್ನು ತೆಗೆದಿದ್ರು. ಆ ಕಾಲ್ ಸೆಂಟರ್ ಅವರು ಯಾವಾಗೆಲ್ಲ ಗ್ರಾಮಾಂತರದವರಿಗೆ ಕಾಲ್ ಮಾಡಿದ್ದಾರೋ ಆಗ ಪ್ರತಿ ಬಾರಿ ಕೂಡ ಅವರು ಕೋಪದಿಂದ ಪ್ರಶ್ನೆಯನ್ನ ಮಾಡಿದ್ದಾರೆ. ಈಶ್ವರಪ್ಪನವರಿಗೆ ಯಾಕೆ ನೀವು ಅವಕಾಶವನ್ನು ಮಾಡಿಕೊಡ್ಲಿಲ್ಲ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಜೊತೆಗೆ ನೀವು ಇಲ್ಲಿ ಇಷ್ಟು ವರ್ಷದಿಂದ ಗೆದ್ದಿದ್ದೀರಾ, ನಮ್ಮ ಮಲೆನಾಡು ಗ್ರಾಮಾಂತರ ಕ್ಷೇತ್ರಕ್ಕೆ ನೀವು ಏನ್ ಮಾಡಿದ್ದೀರಾ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಂತಹ ವಿಡಿಯೋಗಳು ವೈರಲ್ ಆಗಿದ್ವು. ಸೊ ಹಾಗಾಗಿ ಗ್ರಾಮಾಂತರ ಕೂಡ ಅಲ್ಲಿ ಸಾಧ್ಯವಾದ ಈಶ್ವರಪ್ಪನವರಿಗೆ ಲೀಡ್ ಆಗ್ಬೋದು, ಇಲ್ಲ ಅಂತಂದ್ರೆ ಯಾರಿಗೂ ಲೀಡ್ ಆಗಲ್ಲ. ಇಲ್ಲೂ ಕೂಡ 50-50 ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಲೀಡ್ ಅಂತ ಆದ್ರೆ ಅಲ್ಲಿ ಈಶ್ವರಪ್ಪನವರಿಗೆ ಲೀಡ್ ಆದ್ರೂ ಕೂಡ ಅಚ್ಚರಿಯನ್ನ ಪಡ್ಬೇಕಾಗಿಲ್ಲ. ಜೊತೆಗೆ ಇನ್ನೊಂದೇನಂದ್ರೆ JDS ಕೂಡ ಇತ್ತಲ್ಲ, JDS ಮತಗಳಿದಾವಲ್ಲ ಅಲ್ಲಿ ಅಂತ ಹೇಳ್ಬೋದು. ಆದ್ರೆ JDS ನ ಇವರು ಸರಿಯಾದ ರೀತಿಯಲ್ಲಿ ಗಮನಿಸ್ತಿಲ್ಲ. ಕಾರಣ ಏನಂತಂದ್ರೆ ಪ್ರಜ್ವಲ್ ಏನು CD pen drive ಬಂದು, ಪೆನ್ ಡ್ರೈವ್ ಬಂದ ತಕ್ಷಣ ಇವರು JDS ನಿಂದ ಅಂತರವನ್ನ ಕಾಯ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ಟರು. ಜೊತೆಗೆ ತಂದಂತ ಅವ್ರಿಗೆ ಏನು ಸಂಪನ್ಮೂಲಗಳನ್ನು ಹಂಚಬೇಕಿತ್ತು, ಆ ಸಂಪನ್ಮೂಲಗಳನ್ನ JDS ಕಾರ್ಯಕರ್ತರಿಗೆ ಸರಿಯಾಗಿ ಹಂಚಿಕೆಯನ್ನ ಮಾಡಲಿಲ್ಲ. ಕಾರಣ ಏನಂದ್ರೆ ಅವ್ರನ್ನ ಅವರಿಂದ ಅಂತರವನ್ನ ಕಾಯ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. JDS ಅವರಿಂದ ಮತ ಬರಲ್ಲ, ಆ ಪೆನ್ ಡ್ರೈವ್ ಪ್ರಕರಣ ಇದೆ, ಪೆನ್ ಡ್ರೈವ್ ಹಗರಣ ಇದೆ ಅನ್ನೋ ಕಾರಣಕ್ಕೆ JDS ದೂರ ಇಟ್ಟಿದ್ರು ಭಾರತೀಯ ಜನತಾ ಪಕ್ಷದವರು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಅದು ಕೂಡ ಅಲ್ಲಿ ಅವರಿಗೆ ಮೈನಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ಪ್ರತಿ ಬಾರಿ ಸುಲಭವಾಗಿ ಗೆದ್ದು ಬರ್ತಂತ ರಾಘವೇಂದ್ರ ಅವರಿಗೆ ಈ ಬಾರಿ ಟೆನ್ಷನ್, ಖಂಡಿತವಾಗ್ಲೂ ಟೆನ್ಷನ್ ಇದೆ. ಜೊತೆಗೆ ಯಾವುದೇ ಕಾರಣಕ್ಕೂ ಈ ಬಾರಿ ರಾಘವೇಂದ್ರ ಗೆದ್ರು ಕೂಡ ಅತ್ಯಂತ ಹೆಚ್ಚು ಫೈಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಬಿಜೆಪಿ ಮತವನ್ನ ಎಷ್ಟು ಈಶ್ವರಪ್ಪನವರು ಹೆಚ್ಚು ಪಡಿತಾರೋ ಅಷ್ಟು ಕೂಡ ರಾಘವೇಂದ್ರ ಅವರಿಗೆ ಸೋಲ್ ಹತ್ರ ಆಗ್ತದೆ ಅಂತ ಹೇಳಲಾಗ್ತದೆ. ಈಗಿನ ಒಂದು ಸಮೀಕ್ಷೆ ಪ್ರಕಾರ 1.5ರಿಂದ 2 ಲಕ್ಷ ಓಟ್ಗಳನ್ನ ಈಶ್ವರಪ್ಪನವರು ಪಡಿತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಈಶ್ವರಪ್ಪನವರು 1.5ರಿಂದ 2 ಲಕ್ಷ ಮತಗಳನ್ನ ಪಡೆದಿದ್ದೆ ಆದ್ರೆ ರಾಘವೇಂದ್ರ ಅವರಿಗೆ ಹೀನಾಯ ಸೋಲು ಕಟ್ಟಿಟ್ಟ ಬುತ್ತಿ. ಯಾವುದೇ ಕಾರಣಕ್ಕೂ ಈ ಕ್ಷೇತ್ರವನ್ನ ರಾಘವೇಂದ್ರ ಅವರು ಗೆಲ್ಲಿಕ್ಕಾಗಲ್ಲ. ಗೀತಾ ಶಿವರಾಜ್ ಕುಮಾರ್ ಜೊತೆಗೆ ಇನ್ನೊಂದೇನಂದ್ರೆ ಅಲ್ಲಿ ಈಡಿಗ ಸಮುದಾಯದ ಮತ ಇದೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಅವರು ಕೂಡ ಈ ಸರಿ ಬಹುತೇಕ ಈಡಿಗ ಸಮಾಜ ಅವರ ಬೆನ್ನಿಗೆ ನಿಂತಿದೆ ಅಂತ ಹೇಳಲಾಗ್ತಾ ಇದೆ. ಕುಮಾರ್ ಬಂಗಾರಪ್ಪ ಅವರು ಮಾಡಿದ್ರು ಕೂಡ ಕಳೆದ ಬಾರಿಯಷ್ಟು ಹೋರಾಟವನ್ನ ರಾಘವೇಂದ್ರ ಅವ್ರ ಪರವಾಗಿ ಮಾಡಲಿಲ್ಲ. ಇದು ಕೂಡ ಪ್ಲಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದೇನಂತ ಅಂದ್ರೆ ಬಂಗಾರಪ್ಪನವರ ಹೆಸರು, ಮಧು ಬಂಗಾರಪ್ಪ ಸ್ವತಃ ಅಲ್ಲಿ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಪ್ಲಸ್ ಆಗಿದೆ. ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಕೂಡ ಕೆಲಸವನ್ನ ಮಾಡಿದವೆ ಅಂತ ಹೇಳಲಾಗ್ತಾ ಇದೆ. ಬೈಂದೂರು ಈ ಬಾರಿ ಕಾಂಗ್ರೆಸ್ ಲೀಡ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲವೂ ಸೇರಿ ಇವೆಲ್ಲ ಕಾರಣಗಳಿಂದಾಗಿ ಅಲ್ಲಿ ಕಾಂಗ್ರೆಸ್ ಗೆಲುವು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರ. ಜೊತೆಗೆ ಅಲ್ಲಿ ಏನೀಗ ಬೆಟ್ಟಿಂಗ್ ನಡೀತಾ ಇದೆ, ಆ ಬೆಟ್ಟಿಂಗ್ ವಿಚಾರವನ್ನ ನಾವು ಗ್ರೌಂಡ್ ಲೆವೆಲ್ ಹಿಡಿದು ನೋಡಿರೋದ್ರಿಂದ ಹೇಳ್ತಾ ಇದ್ದೇನೆ. ಆ ಬೆಟ್ಟಿಂಗ್ ಕಾಂಗ್ರೆಸ್ ಪರವಾಗಿ ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಜೊತೆಗೆ ರಾಘವೇಂದ್ರ ಗೆಲ್ತಾನೆ ಅಂತ ಕಟ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಯಾವ ಪ್ರತಿ ಬಾರಿ ಕೂಡ ಪಕ್ಷಾಂತರ ಮಾಡ್ತಕ್ಕಂಥದ್ದು ಅಥವಾ ವಿರೋಧ ಪಕ್ಷದ ಜೊತೆ ಕಾಂಪ್ರಮೈಸ್ ಮಾಡಿ ಗೆಲುವನ್ನು ಸಾಧಿಸ್ತಿದ್ದಂತ ಯಡಿಯೂರಪ್ಪ ಅವರಿಗೆ ಈಶ್ವರಪ್ಪ ಒಂದು ಬಿಗ್ ಶಾಕ್ ಅನ್ನ ಕೊಡ್ತಿದ್ದಾರೆ ಅಂದ್ರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಆ ಕಾರಣಕ್ಕೆ ಈ ಬಾರಿ ಅವರು ಚುನಾವಣೆ ಸಂದರ್ಭದಲ್ಲಿ ಕಳೆದ ಬಾರಿ ಈಶ್ವರಪ್ಪನವರು ಮಾಡಿದಂತ ವಿಡಿಯೋವನ್ನ ಈ ಬಾರಿ ಹರಿಬಿಟ್ಟು ಈಶ್ವರಪ್ಪನವರು ನಮ್ ಜೊತೆನೇ ಇದ್ದಾರೆ, ಅವ್ರಿಗೆ ಓಟ್ ಹಾಕ್ಬೇಡಿ, ನಮಗೆ ಓಟ್ ಹಾಕಿ ಅನ್ನೋ ಒಂದು ಕಿಡಿಗೇಡಿಕೆಯನ್ನ ಕೆಲಸವನ್ನ ಮಾಡಿದ್ರು ಅಂತ ಹೇಳಿ ಈಗ ಅದನ್ನ ಅವರು ಚುನಾವಣಾ ಆಯೋಗಕ್ಕೂ ಕೂಡ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲವೂ ಹೇಳ್ತವೆ ರಾಘವೇಂದ್ರ ಅವರು ಅಲ್ಲಿ ಸೋಲ್ತಾರೆ ಅಂತ ವೀಕ್ಷಕರೇ. ಸೊ ಈ ಬಾರಿ ಚುನಾವಣೆಯಲ್ಲಿ ಯಾಕೆಂದ್ರೆ ಏನೇ ಗ್ರೌಂಡ್ ರಿಪೋರ್ಟ್ ಏನೇ ಇದ್ರು ಕೂಡ ರಿಸಲ್ಟ್ ಬಂದಾಗಲೇ ಅಂತಿಮ ಫಲಿತಾಂಶ ಗೊತ್ತಾಗ್ತಕ್ಕಂಥದ್ದು. ಸೊ ನಿಮ್ಮ ಪ್ರಕಾರ ಈ ಕ್ಷೇತ್ರ ಯಾರು ಎಷ್ಟು ಲೀಡಲ್ಲಿ ಗೆಲ್ಲಬಹುದು, ಯಾವ್ಯಾವ ಕ್ಷೇತ್ರದಲ್ಲಿ ಯಾರಿಗೆ ಲೀಡ್ ಆಗ್ಬಹುದು? ಸಾಮಾನ್ಯವಾಗಿ ಬಿಜೆಪಿಗೆ ತೀರ್ಥಹಳ್ಳಿ ಅಂತ ಹೇಳ್ತಿದ್ದಾರೆ. ತೀರ್ಥಹಳ್ಳಿ, ಶಿಕಾರಿಪುರ ಬಿಜೆಪಿ ಲೀಡ್ ಆಗುತ್ತೆ. ಸಾಗರ, ಸೊರಬ, ಭದ್ರಾವತಿ, ಬೈಂದೂರು ಕಾಂಗ್ರೆಸ್ ಲೀಡ್ ಆಗುತ್ತೆ. ಶಿವಮೊಗ್ಗ ನಗರ 50-50 ಆಗುತ್ತೆ. ಶಿವಮೊಗ್ಗ ಗ್ರಾಮಾಂತರ ಈಶ್ವರಪ್ಪ ಲೀಡ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇದಕ್ಕೆ ಸಂಬಂಧಪಟ್ಟಂತೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.